ನನ್ನ ಹೆಸರು ಲೋಕೇಶ್ ಗೌಡ ಅಂತ. karnataka state farmers ಫೋರಮನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ, ರೈತ ಸಂಘಟನೆ. ಇದರ ಮೂಲ ಉದ್ದೇಶ ರೈತನಿಗೆ ಏನು ಹೋರಾಟದ ಬದುಕ ಮುಖಾಂತರ ಅವನಿಗೆ ನ್ಯಾಯ ಒದಗಿಸುವ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ಇವತ್ತು ಅನೇಕ ಯೋಜನೆಗಳು, ರಾಷ್ಟ್ರೀಯ ಮತ್ತು ರಾಜ್ಯ ಯೋಜನೆಗಳನ್ನು ಲ ರೈತನಿಗೆ ತಲುಪಿದಂಥ ಯೋಜನೆಗಳು ಭಾಳಷ್ಟಿದ್ದಾವೆ. ಅವನಿಗೆ ಆ ಒಂದು ಯೋಜನೆಗಳನ್ನು ತಲುಪಿಸುವ ಕೆಲಸ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪದಾಧಿಕಾರಿಗಳ ಮುಖಾಂತರ, ಸಂಘಟನೆ ಮುಖಾಂತರ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ, ಇವತ್ತು ರೈತ ಸಂಘಟನೆಗಳು ಭಾಳಷ್ಟು ಇದ್ದರೂ ಸಹ ಇವತ್ತು ನಾವು ರೈತರಿಗೆ ಭಾಳಷ್ಟು ಒಳ್ಳೆಯ ಕೆಲಸ ಮಾಡಿದ್ರೆ ನಮ್ಮ ಹತ್ರ ಹತ್ರ ಆಗ್ತಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಥಮ ಸಭೆಯನ್ನು ನಡೆಸಿ ಇವತ್ತು ಪದಾಧಿಕಾರಿಗಳ ಆಯ್ಕೆ, ಮುಂದಿನ ಪ್ರವಾಸ, ರಾಜ್ಯದ ಪ್ರವಾಸ ಇವೆಲ್ಲ ನಾವು ಮಾಡ್ತಾ ಇವತ್ತು ನಿರ್ಧಾರ ನಿರ್ಧಾರ ಮಾಡಿ ಯಾವಾಗ ಜಿಲ್ಲಾ ಪ್ರವಾಸಗಳಿದ್ದಾವೆ ಏನು ಅಂತ ಪದಾಧಿಕಾರಿಗಳ ಆಯ್ಕೆ ಮುಖಾಂತರ ಇವತ್ತು ರೈತರ ಬಳಿ ನಾವು ಹೋಗುವಂಥ ಕೆಲಸ ನಮ್ಮ ಸಂಘಟನೆ ಮುಖಾಂತರ ನಾವು ಮಾಡ್ತೀವಿ. ಮುಂದಿನ ದಿನದಲ್ಲಿ ಈ ದೇಶದ ಬೆನ್ನೆಲುಬು ರೈತ, ಆ ರೈತನ ಬೆನ್ನೆಲುಬನ್ನು ಗಟ್ಟಿ ಮಾಡುವಂಥ ಕೆಲಸವನ್ನು ನಾವು ನಮ್ಮ ಸಂಘಟನೆಯ ಮುಖಾಂತರ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ರೈತರ ಅಭಿವೃದ್ಧಿಗೋಸ್ಕರ ಏನಾದರೂ ಯೋಜನೆಗಳು ಇಟ್ಕೊಂಡಿದ್ದೀರಾ ಸರ್ ನಿಮ್ಮ?
ಸರ್, ಇದು ರೈತರ ಅಭಿವೃದ್ಧಿಗೆ ಯೋಜನೆಗಳು ನೂರಾರು ಇದ್ದಾವೆ. ಅದು ಸ್ಥಳೀಯ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ಬೋದು, ತಾಲೂಕು ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು. ಇವೆಲ್ಲ ಬೇರೆ ಬೇರೆ ಸಮಸ್ಯೆಗಳು ಆಯಾ ತಾಲೂಕು, ಆಯಾ ಜಿಲ್ಲೆ ಅನುಗುಣವಾಗಿರ್ತದೆ. ಸ್ಥಳೀಯ ನಾಯಕರು ಏನಿರ್ತಾರೆ, ನಮ್ಮ ಪದಾಧಿಕಾರಿಗಳಿರ್ತಾರೆ, ಅವ್ರ ಜೊತೆ ಕೂಲಂಕುಷವಾಗಿ ಮಾತಾಡಿ ಅಲ್ಲೇ ಸ್ಥಳೀಯ ಒಂದು ಸಮಸ್ಯೆಗಳಿಗೆ ನ್ಯಾಯ ಒದಗಿಸುವಂಥ ಕೆಲಸನ ಸಂಘಟನೆ ಅಂತ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಸರ್.
ಸರ್, ರಾಜ್ಯದಲ್ಲಿ ಪ್ರಮುಖ ಸಮಸ್ಯೆಗಳ ರೈತರ ಬಗ್ಗೆ ಏನಾದರೂ ಉದ್ಭವಿಸಿದ್ರೆ ಅವಾಗ ಬೇರೆ ಸಂಘಟನೆಗಳ ಜೊತೆ ನೀವು ಕೈ ಜೋಡಿಸಿ ಕೆಲಸ ಮಾಡ್ತೀರಾ?
ಸರ್, ಖಂಡಿತ. ಈಗ ನಮ್ಮ ಉದ್ದೇಶ ರೈತರಿಗೆ ಅನುಕೂಲ ಆಗಬೇಕು, ಕೃಷಿಗೆ ಸರ್ಕಾರ ಒತ್ತು ನೀಡಬೇಕು ಅನ್ನೋದೇ ನಮಗೆ ಮೂಲ ಇದು. ಯಾಕಂದರೆ ಕರೋನಾ ಟೈಮಲ್ಲಿ ಎಲ್ಲ ವ್ಯವಹಾರಗಳು, ವ್ಯಾಪಾರಗಳು ಬಂದಾದಾಗ ಈ ದೇಶಕ್ಕೆ ಅನ್ನ ಕೊಟ್ಟಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅನ್ನದಾತ. ಆ ನಿಟ್ಟಿನಲ್ಲಿ ಅನ್ನದಾತನಿಗೆ ಅನುಕೂಲ ಆಗುತ್ತೆ ಅಂತಂದರೆ ಖಂಡಿತ ನಾವು ಯಾರ ಜೊತೆ ಕೈ ಜೋಡಿಸೋದಕ್ಕೂ ಸಿದ್ಧವಾಗಿದ್ದೀವಿ. ಅವರು ನಮ್ಮ ಎಲ್ಲ, ನಾವೆಲ್ಲ ಒಂದೇ. ನಮ್ಮ ಮುಖ್ಯ ಉದ್ದೇಶ ರೈತರಿಗೆ ಅನುಕೂಲ ಆಗಬೇಕು, ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕು ಅನ್ನೋದು ನಾವು ಕೈ ಜೋಡಿಸೋದಕ್ಕೆ ರೆಡಿ ಇದ್ದೀವಿ ಸರ್.
ಸರ್, ತುಂಗಭದ್ರಾ ಡ್ಯಾಮ್ನಲ್ಲಿ ಒಂದು ಪ್ರಮುಖವಾದ ಒಂದು ಗೇಟೇ ಓಪನ್ ಆಗಿ ನೀರೆಲ್ಲ ಪೋಲಾಗ್ತಿದೆ, ಏನು ಹೇಳ್ತೀರಾ ಸರ್ ಇದು?
ಸರ್, ಇದು ನೋಡಿ, ಈ ಒಂದು ಸರ್ಕಾರದ ನಿರ್ಲಕ್ಷ್ಯ, ಇದೊಂದೇ ಸರ್ಕಾರದ ನಿರ್ಲಕ್ಷ್ಯ. ಡಿ ಕೆ ಶಿವಕುಮಾರು ಭಾರಿ ನೀರಾವರಿ ಮಂತ್ರಿಗಳು ಅವ್ರು ರಾಜೀನಾಮೆ ಕೊಡಬೇಕು, ಸರ್ಕಾರದ ರಾಜೀನಾಮೆ ಕೊಡಬೇಕು ಅನ್ನೋರೆಲ್ಲ ಇನ್ನು ಹಿಂದೆ ಇದ್ದವರೆಲ್ಲ ನಿದ್ದೆ ಮಾಡ್ತಾಯಿದ್ರ. ಇವತ್ತು ನಾವು ಒಬ್ಬರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ಬೋದು. ನಿರಂತರವಾಗಿ ದೇ ಈ ರಾಜ್ಯವನ್ನು ಆಳಿದಂಥ ಬಿ ಜೆ ಪಿಯವರು ಇರ್ಬೋದು, ಕಾಂಗ್ರೆಸ್ ಅವರು ಇರ್ಬೋದು, ಇವರೆಲ್ಲರೂ ಯಾರಿಗೂ ಆ ಮೈಂಡ್ ಓಡಲಿಲ್ಲ. ಆ ಗೇಟ್ನ ನ ದುರಸ್ತೀಕರಣಗೊಳಿಸಬೇಕು ಅಂತ ಬಿ ಜೆ ಪಿಯವರು ಇದ್ದರು, ಅಧಿಕಾರದಲ್ಲಿದ್ದರು ಹಿಂದಿನ ಸರ್ಕಾರ. ಅದರಿಂದ ಬಿ ಜೆ ಪಿಯವರು ಇದ್ದರು, ಅದರಿಂದ ಕಾಂಗ್ರೆಸ್ ಅವರಿದ್ದರು, ಅದರಿಂದ ಜೆ ಡಿ ಎಸ್ ಅವರು ಇದ್ದರು. ಇವ್ರು ಯಾರಿಗೂ ಬರಲಿಲ್ಲ. ಇವತ್ತು ಒಬ್ಬರ ಮೇಲೆ ಕೂರಿಸುವಂಥ ಗೂಬೆ ಕೂರಿಸುವಂಥ ಕೆಲಸ ಆಗಬಾರ್ದು. ಇದು ಏನು ಅಲ್ಲಿ ಕೆಲಸ ನಿರಂತರವಾಗಿ ಈಗ ಬೇರೆ ಜಲಾಶಯಗಳು ಭಾಳಷ್ಟಿದ್ದಾವೆ, ಅಲ್ಲಿ ಏನು ಕೆಲಸ ಮಾಡಬೇಕು ಅನ್ನೋದ್ರ ಕಡೆ ಗಮನ ಕೊಡ್ತಾ ಇದನ್ನು ರೈತರಿಗೆ ಅನ್ಯಾಯ ಆಗಬಾರ್ದು. ರೈತರಿಗೆ ಏನು ಇದು ಒಂದು ಬೆಳೆಗೆ ನೀರು ಬಿಡೋದಿಲ್ಲ ಅನ್ನೋ ಥರ ಆಗಿದೆ. ಆ ಬೆಳೆಗೆ ಏನು ನಷ್ಟ ಆಗಿದೆ, ಆ ನಷ್ಟನ ಸರ್ಕಾರ ಒದಗಿಸ್ಕೊಡ್ಬೇಕು. ಯಾರ ಮೇಲೆ ಗೂಬೆ ಕೂರಿಸಿದ್ರು ಏನು ಪ್ರಯೋಜನ ಇಲ್ಲ, ರೈತನ ಹೊಟ್ಟೆ ತುಂಬೋದಿಲ್ಲ ಸರ್. ಆ ನಿಟ್ಟಿನಲ್ಲಿ ರೈತನಿಗೆ ಏನು ಆ ಒಂದು ಎಕರೆ ಜಮೀನಿಗೆ ಏನು ಲಾಸ್ ಆಯಿತು ಒಂದು ಬೆಳೆ, ಆ ಬೆಳೆಯನ್ನು ಸರ್ಕಾರ ಕಟ್ಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.